ನಮಸ್ಕಾರ ವೀಕ್ಷಕರೇ, ಆಸೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಮ್ಮ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆಗೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೋಹಿಣಿ ರಾತ್ರಿ ಪ್ಲಾನ್ ಮಾಡಿ ಮನೋಜ ಸೂರ್ಯಗೆ ರೂಮ್ ಬಿಟ್ಕೊಡದೆ ತಾವೇ ರೂಮಲ್ಲಿ ಮಲಗ್ತಾರೆ. ಸೂರ್ಯ ಮೀನಾ ಹೊರಗಡೆನೇ ಮಲಗಿರ್ತಾರೆ. ಬೆಳಿಗ್ಗೆ ಎದ್ಮೇಲೆ ಮನೋಜನ್ನ ರೋಹಿಣಿ ಎಷ್ಟೇ ಎಬ್ಬಿಸ್ತಾಳೆ, ರೋಹಿಣಿ ನಾನು ಎದ್ದೇಳಲ್ಲ, ನನಗೆ ಸುಸ್ತಾಗ್ತಿದೆ, ತುಂಬ ಕಾಲು ನೋಯ್ತಾ ಇದೆ ಅಂತ ಹೇಳ್ತಾರೆ. ನಾನು ನಿಂತ್ಕೊಂಡೇ ಕೆಲಸ ಮಾಡೋದಲ್ವಾ ಮನೋಜ್, ನೀವು ಹೀಗಂದರೆ ಹೇಗೆ ಅಂತ ಮತ್ತೆ ಎಬ್ಬಿಸ್ತಾಳೆ ರೋಹಿಣಿ. ಆದರೆ ಮನೋಜ್, ನಾನು ಓನರ್ ಆಗಿ ಅಂಗಡೀಲಿ ಜಾಲಿಯಾಗಿ ಕೂತ್ಕೋಬೋದು ಅಂತ ಅಂದ್ಕೊಂಡಿದ್ದೆ, ಒಂದೇ ದಿನಕ್ಕೆ ನನಗೆ ತುಂಬ ಸುಸ್ತಾಗೋಯ್ತು. ಇದಕ್ಕೂ ಮುಂಚೆ ಪಾರ್ಕಲ್ಲೇ ನಾನು ತುಂಬ ಚೆನ್ನಾಗಿ ರೆಸ್ಟ್ ಮಾಡ್ತಾಯಿದ್ದೆ, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಇವಾಗೇನು ನೀವು ಮತ್ತೆ ಪಾರ್ಕಲ್ಲಿ ಹೋಗಿ ಮಲ್ಕೊತೀರಾ? ಈಗ ನಮಗೆ ಅಂತ ಒಂದು ಅಂಗಡಿ ಇದೆ, ನಾವು ಅಂಗಡಿ ಓಪನ್ ಮಾಡಬೇಕಲ್ವ ಮನೋಜ್ ಅಂತ ಹೇಳ್ತಾಳೆ ರೋಹಿಣಿ. ಅದಕ್ಕೆ ಮನೋಜ್, ಅಂಗಡಿ ಇನ್ನೂ 10 ಗಂಟೆಗಲ್ವ ಓಪನ್ ಮಾಡೋದು, ಅದಕ್ಕೆ ಇನ್ನೂ ಟೈಮ್ ಇದೆ, ನಾನು ಇನ್ನೂ ಒಂದು ಅರ್ಧ ಗಂಟೆ ಮಲಗ್ತೀನಿ ಅಂತ ಮತ್ತೆ ಮಲಗ್ತಾನೆ ಮನೋಜ. ರಂಗನಾಥ್ ಬಂದುಬಿಟ್ಟು ಶಾಂತಿನ ಕೇಳ್ತಾನೆ, ಏನೇ ನಿನ್ನ ಮಗ ಇನ್ನೂ ಎದ್ದಿಲ್ವೇನೆ? ದಿನ ಲೇಟಾಗಿ ಎದ್ದು ರೆಡಿಯಾಗೋ ರವಿ ಶ್ರುತಿನೂ ರೆಡಿಯಾದರೂ ಬಿಸ್ನೆಸ್ ಮಾಡೋ ನಿನ್ನ ಮಗ ಇನ್ನೂ ಎಲ್ಲೂ ಕಾಣಿಸ್ತಿಲ್ವಲ್ಲೇ ಅಂತ ರಂಗನಾಥ್ ಶಾಂತಿನ ಕೇಳ್ತಾರೆ. ಅಯ್ಯೋ, ನನ್ನ ಮಗನ ಬಗ್ಗೆ ಏನಾದರೂ ಹೇಳ್ದೇ ಇದ್ರೆ ನಿಮಗೆ ತಿಂದ ಅನ್ನನೇ ಜೀರ್ಣ ಆಗೋದಿಲ್ಲ ಅಲ್ವಾ ಅಂತ ಶಾಂತಿ ರಂಗನಾಥ್ ಅವ್ರನ್ನ ಕೇಳ್ತಾಳೆ. ರವಿ ಕೂಡ ಬಂದು ಅವ್ರ ಅಮ್ಮನ, ಅಮ್ಮ ಮನೋಜ್ ಇನ್ನೂ ಎದ್ದಿಲ್ಲ, ಅಂಗಡಿ ತೆಗಿಬೇಕಲ್ವಾ, ನಮ್ಮ ಓನರ್ ಕೂಡ ಬೆಳಗ್ಗೆ 7 ಗಂಟೆಗೆ ಬಂದು ಬೇಕಾಗಿರೋ ಅಡುಗೆನೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿರ್ತಾರೆ ಅಂತ ಮನೋಜ್ ಹೇಳ್ತಾನೆ. ಅಷ್ಟರಲ್ಲೇ ಶ್ರುತಿನೂ ಬಂದು, ಹೌದು ನಮ್ಮ ಸ್ಟುಡಿಯೋದೆಲ್ಲ 6 ಗಂಟೆಗೆ ಬಂದು ಎಲ್ಲ ರೆಡಿ ಮಾಡ್ತಾರೆ ಅಂತ ಹೇಳ್ತಾಳೆ. ಕೇಳಿಸ್ತೇನೆ, ಅವನಿಗಿನ್ನೂ ಜವಾಬ್ದಾರಿ ಬಂದಂಗಿಲ್ಲ ರಂಗನಾಥ್ ಹೇಳ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ, ಅಯ್ಯೋ ಸುಮ್ಮನಿರ್ರಿ, ಈ ಅವನೆದ್ದು ಆಗಲೇ ರೆಡಿಯಾಗಿರ್ತಾನೆ, ಬೇಕಾದರೆ ಈಗಲೇ ಹೋಗಿ ಕರ್ಕೊಂಬರ್ತೀನಿ ಅಂತ ರೂಮ್ ಹತ್ರ ಬರ್ತಾಳೆ. ರೂಮ್ ಬಾಗಿಲು ಬಡಿದು ರೋಹಿಣಿನ ಎಬ್ಬಿಸ್ತಾಳೆ. ಆಗ ರೋಹಿಣಿ ಹೊರಗಡೆ ಬಂದು ಗುಡ್ ಮಾರ್ನಿಂಗ್ ಅತ್ತೆ ಅಂತ ಹೇಳ್ತಾಳೆ. ಮನೋಜ ಎದ್ನೇನೆ, ಬೇಗ ತಿಂಡಿ ತಿಂದು ರೆಡಿ ಆಗೋದಕ್ಕೆ ಹೇಳಿ ಲೇಟ್ ಆಗುತ್ತೆ ಅಂತ ಶಾಂತಿ ಹೇಳ್ತಾಳೆ. ಆವಾಗ ಅಮ್ಮ ರೋಹಿಣಿ ಹೇಳ್ತಾಳೆ, ಇನ್ನೂ ಅವ್ರು ಇನ್ನೂ ಹೇಳ್ತಾನೆ ಇಲ್ಲ ಅತ್ತೆ, ಎಷ್ಟು ಎಬ್ಬಿಸಿದ್ರು ಅವ್ರು ಎದ್ದೇಳ್ತಾ ಇಲ್ಲ, ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ ಅವರು ಶಾಂತಿನ ನೋಡಿ ಗುರಾಯಿಸಿ, ತುಂಬ ಚೆನ್ನಾಗಿ ಬಂದಿದೆ ಕಣೆ ನಿನ್ನ ಮಗನಿಗೆ ಜವಾಬ್ದಾರಿ ಅಂತ ಹೇಳ್ತಾರೆ. ಬರೀ ಒಂದೇ ದಿನ ಕೆಲಸ ಮಾಡಿದ್ದಕ್ಕೆ ತುಂಬ ಸುಸ್ತಾಗೋತೇನೆ ನಿನ್ನ ಮಗನಿಗೆ ಅಂತ ರಂಗನಾಥ್ ಹೇಳ್ತಾರೆ. ಯಾಕ್ರಿ ಸುಸ್ತಾಗಬಾರ್ದು ನನ್ನ ಮಗನಿಗೆ, ಅವನು ಪಾಪ ನಿನ್ನೆ ಎಲ್ಲ ನಿಂತ್ಕೊಂಡು ಕೆಲಸ ಮಾಡಿರೋದಕ್ಕೆ ಕಾಲು ತುಂಬ ನೋಯ್ತಿರ್ತವೆ ಅಂತ ಒಳಗಡೆ ಬಂದು ಮನೋಜ ಎದ್ದೋಳ ನನ್ನ ಬಂಗಾರ ಅಂತ, ಇವತ್ತು ಎರಡನೇ ದಿನ ಅಲ್ವೇನೋ, ಬೇಗ ಹೋಗಿ ಅಂಗಡಿ ಓಪನ್ ಮಾಡಬೇಕಲ್ವಾ, ಕಸ್ಟಮರ್ಸ್ ಎಲ್ಲ ಕಾಯ್ತಿರ್ತಾರೆ ಅಂತ ಶಾಂತಿ ಹೇಳಿ ಎಬ್ಬಿಸ್ತಿರ್ತಾಳೆ ಮುದ್ದು ಮಾಡಿ ಮನೋಜನ್ನ. ರಂಗನಾಥ್, ರವಿ, ಶ್ರುತಿ, ಮನೋಜ ಎಲ್ಲರೂ ನೋಡ್ತಿರ್ತಾರೆ ಮನೋಜನ ಎಬ್ಸೋದ್ನೆ. ರಂಗನಾಥ್ ಶಾಂತಿ ಹೇಳ್ತಾರೆ, ಏನೇ ಮಾಡ್ತಾ ಇದೀಯಾ, ಅವನ ಮಡ್ಲಲ್ಲಿ ಕೂರಿಸ್ಕೊಂಬಿಡೆ, ಅವನು LKG ಓದಬೇಕಾದ್ರೆ ಹೀಗೆ ಮಾಡ್ತಿದ್ದಲ್ಲ, ಈಗಲೂ ಹಾಗೆ ಮಾಡ್ತಿದೀಯಲ್ಲೇ, ಅವನು ಈಗ ಬಿಸ್ನೆಸ್ ಮಾಡ್ತಿದ್ದಾನೆ, ಅವನಿಗೆ ಈಗ 2 ಕತ್ತೆ ವಯಸ್ಸಾಗಿದೆ, ಈಗಲೂ ಹಾಗೆ ಮಾಡ್ತಿ. ರೋಹಿಣಿ ಮತ್ತು ಶಾಂತಿ ಎಷ್ಟು ಎಬ್ಸಿದ್ರು ಮನೋಜ ಎದ್ದೇಳೋದೇ ಇಲ್ಲ. ಅಮ್ಮ ನನ್ನ ಕೈಲಿ ಆಗ್ತಿಲ್ಲಮ್ಮ, ತುಂಬ ಸುಸ್ತಾಗ್ತಿದೆ ಅಂತ ಅವ್ರ ಅಮ್ಮನ ಮೇಲೆ ಹೊರ್ಕೊಂಡು ಮತ್ತೆ ಮಲ್ಕೊಂಡ್ಬಿಡ್ತಾನೆ. ಆಗ ಸೂರ್ಯ ಬಂದು, ಏನು ಎಲ್ಲರೂ ಆ ಪೆಂಗನ್ನೇ ನೋಡ್ತಿದ್ದೀರಲ್ಲ ಅಂತ ಕೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಇನ್ನೂ ನಿಮ್ಮಣ್ಣ ಎದ್ದಿಲ್ಲ ರೀ ಅಂತ.
ಆ ಕೆಲ್ಸಕ್ಕೆ ಬರದೇ ಇರೋನು ಎದ್ರೇನು ಬಿಟ್ರೇನು ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಸೂರ್ಯ ಹೇಳ್ತಾನೆ, ಲೋ ಅವನಿಗೆ ಅಂಗಡಿ ಇದೆ ಅಲ್ವೇನೋ ಅಂತ. ಆವಾಗ ಹೌದಲ್ವಾ, ನಾನು ಮರ್ತೇ ಬಿಟ್ಟಿದ್ದೆ ಅಂತ ಸೂರ್ಯ ರೂಮ್ ಹತ್ರ ಬಂದು ನೋಡ್ತಾನೆ. ಶಾಂತಿಗೆ ಹೊರ್ಕೊಂಡು ಮಲ್ಕೊಂಡಿರೋ ಮನೋಜನ್ನ ನೋಡಿ ಸೂರ್ಯ, ಅಪ್ಪ ಇವನೇನಪ್ಪ ಇನ್ನೂ LKG ಮಗು ಥರ ಮಲ್ಕೊಂಡಿದ್ದಾನಲ್ಲ ಅಂತ ಕೇಳ್ತಾನೆ. ನಾನು ಅದನ್ನೇ ಕೇಳ್ತಿದ್ದೀನಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಅಂಗಡಿ ತೆಗೆದು ಎರಡನೇ ದಿನಕ್ಕೆ ಇವನು ಕೆಲ್ಸಕ್ಕೆ ಲೇಟಾಗಿ ಹೋದರೆ ಜನ ಎಲ್ಲ ಏನು ಅನ್ಕೊತಾರೆ, ಅಂಗಡಿ ಸರಿಯಾಗಿ ಸೇಲ್ ಆಗ್ತಿಲ್ಲ ಅದಕ್ಕೆ ಲೇಟಾಗಿ ತೆಗಿತಿದ್ದಾರೆ ಅಂತ ಅಂದ್ಕೊಳ್ಳಲ್ವೇನಪ್ಪ ಅಂತ ಸೂರ್ಯ ಹೇಳ್ತಾನೆ. ಹೌದು ಕಣೋ ಸೂರ್ಯ, ಸಾಲದಕ್ಕೆ ಈ ಶಾಂತಿನೂ ಪಕ್ಕದಲ್ಲೇ ಕೂರಿಸ್ಕೊಂಡು ಮುದ್ದು ಮಾಡ್ತಿದ್ದಾಳೆ, ಕರ್ಮ ಕಣೋ ಇದೆಲ್ಲ, ಇದೆಲ್ಲ ಎಲ್ಲಿಗೆ ಹೋಗುತ್ತೋ ಏನೋ ಅಂತ ರಂಗನಾಥ್ ಹೋಗ್ತಿರ್ತಾರೆ. ಆವಾಗ ಅಪ್ಪ ಇವನು ಈಗ ಹೀಗೆ ಮಾಡಿದ್ರೆ ನಿನ್ನ ದುಡ್ಡು ಯಾವಾಗ ವಾಪಸ್ ಕೊಡ್ತಾನೆ ಅಂತ ರಂಗನಾಥನ ಪ್ರಶ್ನೆ ಮಾಡ್ತಾನೆ ಸೂರ್ಯ. ಆವಾಗ ರಂಗನಾಥ್ ಹೇಳ್ತಾನೆ, ನನ್ನ ದುಡ್ಡು ಹಂಗಿರಲಿ, ಅವ್ರ ಮಾವ ಕೊಟ್ಟಿರೋ ದುಡ್ಡನ್ನು ಹಾಳು ಮಾಡದೆ ಉಳಿಸ್ಕೊಂಡ್ರೆ ಸಾಕಾಗಿದೆ ಅಂತ ರಂಗನಾಥ್ ಹೇಳ್ತಾರೆ. ಒಂದಿನ ಕೆಲಸ ಮಾಡಿ ಒಂದು ವಾರ ಮಲಗ್ತಾನೆ ಅಂತ ಅನಿಸ್ತಿದೆ ಅಂತ ರವಿ ಹೇಳ್ತಾನೆ. ಈ ಪೆಂಗ ಯಜಮಾನ ಆಗೋದು ಸಾಮಾನ್ಯ ವಿಷಯ ಅನ್ಕೊಂಡ್ಬಿಟ್ಟಿದ್ದಾನೆ ಅಂತ ಸೂರ್ಯ ಹೇಳ್ತಾನೆ. ಶ್ರುತಿ, ನನಗೂ ದಿನ ಬೆಳಿಗ್ಗೆ ಬೇಗ ಏಳೋದು ತುಂಬ ಕಷ್ಟ ಆಗುತ್ತೆ, ಕೆಲಸ ಇದ್ದರೆ ತಾನಾಗೇ ಎಚ್ಚರ ಆಗೋಗುತ್ತೆ, ಹಾಗಿರುವಾಗ ಇವ್ರ್ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ಶ್ರುತಿ ಹೇಳ್ತಾಳೆ. ರೋಹಿಣಿ ತುಂಬ ಕೋಪ ಮಾಡಿಕೊಂಡು, ಶ್ರುತಿ ಟಯರ್ಡ್ ಆದರೆ ಎಲ್ಲರೂ ಹೀಗೆ ಅಲ್ವಾ ನಿದ್ದೆ ಮಾಡೋದು ಅಂತ ಹೇಳ್ತಾಳೆ. ಹಾಗಾದರೆ ನಮ್ಮ ಮನೆಯಲ್ಲಿ ಎಲ್ರಿಗಿಂತನೂ ಮಧ್ಯಾಹ್ನ ಹೇಳ್ಬೇಕಾಗಿರೋದು ಮೀನಾ ಅವರು. ಅವ್ರ ಕೆಲಸನೂ ಮಾಡ್ಕೊತಾರೆ, ಮನೆ ಎಲ್ಲ ಕೆಲಸನೂ ಅವರೇ ಮಾಡ್ಕೊತಾರೆ. ಮೀನಾ ಅವರೇ, ನಿಮಗೆ ಬೆಳಗ್ಗೆ ಹೊತ್ತು ನಿದ್ದೆ ಬರಲ್ವಾ ಅಂತ ಅಂದಾಗ ಮೀನಾ ಅವ್ರು ಹೇಳ್ತಾರೆ, ಇಲ್ಲ ಶ್ರುತಿ, ನಮಗೆ ಅಂತ ಜವಾಬ್ದಾರಿಗಳಿದ್ದಾಗ ನಿದ್ದೆ ಹೇಗೆ ಬರುತ್ತೆ ಹೇಳಿ ಅಂತ ಮೀನಾ ಹೇಳ್ತಾಳೆ. ಇದನ್ನು ಕೇಳಿ ರೋಹಿಣಿಗೆ ಕೋಪ ನೆತ್ತಿಗೇರಿ ರೂಮ್ಗೆ ಹೋಗಿ ಮನೋಜ್ ಎದ್ದೇಳಿ ಮನೋಜ್ ಎದ್ದೇಳಿ ಅಂತ ರಪ್ಪ ರಪ್ಪ ಹೊಡಿತಾ ಇರ್ತಾಳೆ ಮನೋಜ್ಗೆ. ಅದನ್ನು ನೋಡಿ ಶಾಂತಿ ಗಾಬರಿ ಆಗಿರ್ತಾಳೆ. ಆವಾಗ ಮನೆಯವರೆಲ್ಲ ಬಂದು ಇದನ್ನೇ ನೋಡ್ತಿರ್ತಾರೆ. ಇದನ್ನು ನೋಡಿದ ಸೂರ್ಯ ಇದೆಲ್ಲ ಕೆಲ್ಸಕ್ಕೆ ಬರೋದಿಲ್ಲ ಅಂಥೇಳಿ ಒಂದು ಜಗ್ ತುಂಬ ನೀರು ತೊಗೊಂಬರ್ತಾನೆ. ಮೀನಾ ಇದನ್ನು ನೋಡಿ ಬೇಡ ರೀ ನೀರೆಲ್ಲ ಹಾಕಬಾರ್ದು ಅಂತ ಹೇಳ್ತಾಳೆ. ನೀನು ಸುಮ್ಮನೆ ಇರೇ, ನಿನಗಿದೆಲ್ಲ ಗೊತ್ತಾಗೋದಿಲ್ಲ ಅಂತ ಹೇಳಿ ಮುಂದೆ ಹೋಗ್ತಿರ್ತಾನೆ. ಅವಾಗ ರಂಗನಾಥ್ ಕೂಡ ಅವ್ರೇನಾದರೂ ಮಾಡ್ಕೊಳ್ಳಿ, ಬೇಡ ಕಣೋ ಸೂರ್ಯ ಅಂತ ರಂಗನಾಥ್ ಅವರು ಕೂಡ ಹೇಳ್ತಾರೆ. ಅಪ್ಪ ನೀನು ಬಿಡಪ್ಪ, ಅವನ್ನ ಹೀಗೆ ಎಬ್ಬಿಸ್ಬೇಕು ಅಂತೇಳಿ ಆ ಜಗ್ ತುಂಬ ನೀರು ತಗೊಂಡೋಗಿ ಮನೋಜನ ಮುಖಕ್ಕೆ ಎರಚ್ಬಿಡ್ತಾನೆ. ಆಗ ಮನೋಜ, ಅಮ್ಮ ನಾನು ನೀರಲ್ಲಿ ಬಿದ್ದೋದೆ ಅಂತ ತಡಬಡಾಯಿಸ್ಕೊಂಡು ಎದ್ದಾಳ್ತಾನೆ. ಆಗ ರೋಹಿಣಿ, ಸೂರ್ಯ ಅವರೇ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡಿ ಈಗ ಹೇಗೆದ್ದ ಅಂತ ಹೇಳ್ತಾನೆ. ಆಗ ಮನೋಜ ಸೂರ್ಯನಿಗೆ, ಏ ಸೂರ್ಯ ನಿನಗೆ ಹುಚ್ಚಿಡಿದಿದೇನೋ, ಈಗೇನೋ ನೀರು ಹಾಕೋದು ಅಂತ ಕೇಳ್ತಾನೆ. ಶಾಂತಿ ಕೂಡ ಸೂರ್ಯನ ಕೇಳ್ತಾಳೆ, ಮಲಗಿರೋರ ಮೇಲೆ ಹೀಗೇನೋ ನೀರು ಹಾಕಿ ಎಬ್ಸೋದು ಅಂತ. ಮಲಗಿರೋರ ಮೇಲೆ ನೀರು ಹಾಕೋದು, ಎದ್ದಿರೋರ ಮೇಲೆ ನೀರು ಹಾಕೋಕ್ಕಾಗುತ್ತಾ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ರೀ ನೋಡ್ರಿ ಇವನು ಹೇಗೆ ಮಾತಾಡ್ತಿದ್ದಾನೆ ಅಂತ ಕೇಳ್ತಾರೆ. ಆವಾಗ ರಂಗನಾಥ್, ಯಾಕೋ ಸೂರ್ಯ ಹೀಗೆಲ್ಲ ಮಾಡ್ತೀಯಾ ಅಂತ ಹೇಳ್ತಾರೆ. ಆಗ ಸೂರ್ಯ, ಅಪ್ಪ ಈಗ ಆದರೆ ಇವನು ಹೆಂಗಪ್ಪ ಅಂಗಡಿ ನೋಡ್ಕೊತಾನೆ ಅಂತ ಕೇಳ್ತಾನೆ. ಆಗ ಅವನ ಅಂಗಡಿ ಅವನಿಷ್ಟ, ನಿನಗೆ ಯಾಕೆ ಅದ್ರ ಚಿಂತೆ ಅಂತ ಶಾಂತಿ ಹೇಳ್ತಾಳೆ.
ಈ ಪೆಂಗ ಅಂಗಡಿ ಸರಿಯಾಗಿ ನಡೆಸಿದ್ರೆ ತಾನೇ ಅಪ್ಪನ ದುಡ್ಡು ಕೈಗೆ ವಾಪಸ್ ಬರೋದು. ಲೇ ಸೋಂಬೇರಿ ಸಿದ್ಧ, ಅಪ್ಪನ ದುಡ್ಡು 27 ಲಕ್ಷ ಕೈ ದುಡ್ದು ನಮ್ಮ ಕೈಗೆ ವಾಪಸ್ ಕೊಟ್ಬಿಟ್ಟು ಆಮೇಲೆ ನೀನು ಎಷ್ಟೊತ್ತು ಬೇಕಾದರೂ ಮಲ್ಕೊಳ್ಳೋ, ಯಾವನ್ ಕೇಳ್ತಾನೆ ನಿನ್ನ ಅಂತ ಹೇಳಿ ಸೂರ್ಯ ಹೊರಟೋಗ್ತಾನೆ. ಆಗ ರಂಗನಾಥ್, ಲೇ ಮನೋಜ, ಯಾವುದೇ ಕೆಲಸ ಮಾಡಬೇಕಂದ್ರೂ ಮನುಷ್ಯ ಬೇಗ ಬೆಳಗ್ಗೆ ಎದ್ದೇಳಬೇಕು ಕಣೋ. ಅದನ್ನು ಜೀವನದಲ್ಲಿ ಯಾರು ಸರಿಯಾಗಿ ಮಾಡ್ತಾರೋ ಅವನೇ ಮೇಲಕ್ಕೆ ಹೋಗೋಕ್ಕಾಗೋದು ಅಂತ ಹೇಳ್ತಾರೆ. ಹೋಗೋ ಕೆಲಸ ನೋಡಿ ಹೋಗೋ ಅಂತ ಹೇಳಿ ಹೋಗ್ತಾರೆ. ಆಗ ಶಾಂತಿನೂ ಮನೋಜ ಬೇಗ ಹೋಗಿ ರೆಡಿಯಾಗಿ ಬಾರೋ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರೋಹಿಣಿ ಮನೋಜನ್ನೇ ಗುರಾಯಿಸ್ತಿರ್ತಾಳೆ. ಇನ್ನೊಂದು ಕಡೆ ಮೀನಾ ಅಡುಗೆ ಮಾಡ್ತಿರುವಾಗ ಶಾಂತಿ ಅಲ್ಲಿಗೆ ಬಂದು, ಮೀನಾ ಏನೇ ಮಾಡ್ತಿದ್ದೀಯಾ ಅಂತ ಕೇಳ್ತಾಳೆ. ಆಗ ಮೀನಾ ಅಡುಗೆ ಮಾಡ್ತಿದ್ದೀನತ್ತೆ ಅಂತ ಹೇಳ್ತಾಳೆ. ಆಗ ಶಾಂತಿ ಸರಿ ಹಾಗಾದರೆ ಮಧ್ಯಾಹ್ನಕ್ಕೆ ನಾನು ಹೇಳೋ ಅಡುಗೆನೆಲ್ಲ ಮಾಡಿಬಿಡು ಅಂತ ಹೇಳ್ತಾಳೆ. ಆಗ ಏನತ್ತೆ ಮಾಡಬೇಕು ಅಂತ ಮೀನಾ ಕೇಳ್ತಾಳೆ. ಅದಕ್ಕೆ ಶಾಂತಿ ಅನ್ನ, ಸಾರು, ಪಲ್ಯ, ಕೂಟು, ಕೋಸಂಬರಿ ಅಂತ ಒಂದು ದೊಡ್ಡ ಲೀಸ್ಟೇ ಹೇಳ್ತಾಳೆ ಶಾಂತಿ. ಅದಕ್ಕೆ ಮೀನಾ ಏನತ್ತೆ ಇಷ್ಟೊಂದು ಎಲ್ಲ ಮಾಡಬೇಕಾ, ಯಾರಾದರೂ ನೆಂಟರು ಮನೆಗೆ ಬರ್ತಿದ್ದಾರಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಕಣೆ, ಇದೆಲ್ಲ ನಮ್ಮ ಮನೋಜನಿಗೆ, ಹಾಗೆ ರೋಹಿಣಿಗೆ ವೆಜ್ ಬಿರಿಯಾನಿ ಮಾಡಿ ಪನ್ನೀರ್ ಗ್ರೇವಿ ಮಾಡಿಬಿಡು ಅಂತ ಹೇಳ್ತಾಳೆ. ಹಾಗೆ ಬೇಗ ಮಾಡಿಬಿಡು, ಅಂಗಡಿಗೂ ಕೊಟ್ಟು ಕಳಿಸ್ಬೇಕು ಅಂತ ಹೇಳ್ತಾಳೆ. ಅತ್ತೆ ಮನೆಯಲ್ಲಿ ಎಲ್ರಿಗೂ ಅಡುಗೆ ಏನು ಮಾಡಬೇಕು ಅಂತ ಹೇಳಿ ಅದನ್ನೇ ಮಾಡ್ತೀನಿ. ಹಾಗೆ ಮಾವನಿಗೆ ಏನಾದರೂ ಬೇಕಾದರೆ ಹೇಳಿ ಅದನ್ನು ಮಾಡ್ಕೊಡ್ತೀನಿ, ನಿಮಗೂ ಏನಾದರೂ ಬೇಕಂದರೆ ಹೇಳಿ ನಿಮಗೂ ಮಾಡ್ಕೊಡ್ತೀನಿ ಅಂತ. ಆದರೆ ಅಂಗಡಿಗೆಲ್ಲ ನಾನು ಮಾಡ್ಕೊಡೋಕ್ಕಾಗೋದಿಲ್ಲ ಅಂತ ಮೀನಾ ಹೇಳ್ತಾಳೆ. ಅದಕ್ಕೆ ಶಾಂತಿ ಯಾಕೆ ಮಾಡಿಕೊಡಲ್ಲ, ಮಾಡಿಕೊಟ್ರೆ ನಿನ್ನ ಕೈ ಬಿದ್ದೋಗುತ್ತೇನೆ ಅಂತ ಬೈತಾಳೆ. ಅತ್ತೆ ನಾನು ಮಾಮೂಲಿಯಾಗಿ ಮಾಡೋ ಅಡುಗೆನೇ ಎಲ್ರಿಗೂ ಮಾಡೋದು, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮನೋಜರಿಗೆ ನಾನು ಅಡುಗೆ ಮಾಡಲ್ಲ, ಬೇಕಿದ್ದರೆ ರೋಹಿಣಿಗೆ ಹೇಳಿ ಅಡುಗೆ ಮಾಡೋದಕ್ಕೆ ಅಂತ ಹೇಳ್ತಾಳೆ. ಅದಕ್ಕೆ ಶಾಂತಿ, ಏನೇ ಕೊಬ್ಬು ತೋರಿಸ್ತಿದ್ದೀಯೇನೆ, ನೀನು ಯಾವುದನ್ನು ಮನಸ್ಸಿನಲ್ಲಿಟ್ಕೊಂಡು ಈ ಥರ ಮಾತಾಡ್ತಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು ಕಣೆ, ನಾನೇನತ್ತೆ ಮನಸ್ಸಲ್ಲಿಟ್ಕೊಂಡು ಮಾತಾಡ್ತಿದ್ದೀನಿ ಅಂತ ಮೀನಾ ಕೇಳ್ತಾಳೆ. ರಾತ್ರಿ ಮನೋಜ ನಿನ್ನ ಗಂಡನಿಗೆ ರೂಮ್ ಬಿಟ್ಕೊಟ್ಟಿಲ್ಲ ಅಂತ ತಾನೇ ನೀನು ಈ ಥರ ಮಾತಾಡ್ತಿರೋದು, ಅದಕ್ಕೆ ತಾನೇ ನಿನ್ನ ಗಂಡ ಸೂರ್ಯ ಮನೋಜನ ಮೇಲೆ ನೀರು ಹಾಕಿದ್ದು. ಅತ್ತೆ ಹಾಗೆಲ್ಲ ಏನೂ ಇಲ್ಲ, ನಿಮ್ಮ ಮಗನೇ ಹೇಳಿದ್ದಾರೆ ನಿಮ್ಮ ದೊಡ್ಡ ಮಗನಿಗೆ ಏನು ಮಾಡಿಕೊಡ್ಬಾರ್ದು ಅಂತ ಅಂತ ಮೀನಾ ಹೇಳ್ತಾಳೆ. ಸಾಕು ಸುಮ್ಮನಿರೇ, ನಾಟಕ ಮಾಡಬೇಡ, ಒಂದಿನ ರೂಮ್ ಸಿಕ್ಕಿಲ್ಲ ಅಂತ ನೀವು ಈ ಥರ ಸೇಡು ತೀರಿಸ್ಕೊತಿದ್ದೀರಾ ಅಂತ ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಒಂದಿನ ಆಚೆ ಮಲ್ಕೊಳಕ್ಕಾಗಲ್ವೇನೆ, ಅಸಹ್ಯ ಆಗಲ್ವೇನೆ ನಿನಗೆ, ರೂಮ್ ಬೇಕೇನೆ ನಿನಗೆ, ನಾಚಿಕೆ ಆಗಲ್ವೇನೆ ಅಂತ ಬಾಯಿ ಬಂದಂಗೆಲ್ಲ ಬೈತಿರ್ತಾರೆ ಶಾಂತಿ ಮೀನಾಗೆ. ಮೀನಾ ಕೋಪ ಮಾಡ್ಕೊಂಡು ಅಳ್ತಾ, ಯಾಕತ್ತೆ ನಮ್ಮ ಮೇಲೆ ನಿಮಗೆ ಅಷ್ಟೊಂದು ಕೋಪ, ಯಾಕತ್ತೆ ನಮ್ಮ ಮೇಲೆ ಇಷ್ಟೊಂದು ವಿಷ ಕಾರ್ತಿದ್ದೀರಾ, ಇಷ್ಟೊಂದು ಅಸಹ್ಯವಾಗಿ ಹೇಗತ್ತೆ ನಿಮ್ಮಿಂದ ಮಾತಾಡೋಕ್ಕಾಗುತ್ತೆ ಅಂತ ಮೀನಾ ಕೇಳ್ತಾಳೆ. ನೀನು ಕಣೆ ಅಸಹ್ಯ ಮಾಡ್ತಿರೋದು, ಒಂದಿನ ರೂಮ್ ಸಿಕ್ಕಿಲ್ಲ ಅಂತ ಇಷ್ಟೊಂದೆಲ್ಲ ನಾಟಕ ಮಾಡ್ತಿದ್ಯಲ್ಲ, ನಿಮ್ಮ ಅಮ್ಮನ ಮನೇಲಿ ಸಪ್ರೇಟಾಗಿ ರೂಮ್ ಇತ್ತೇನೆ ನಿನಗೆ? ಅದೇನು ಬುದ್ಧಿ ಕಲಿಸಿದಾರೋ ನಿನಗೆ, ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿನಗೆ. ಅತ್ತೆ ಬೇಡ ಸುಮ್ಮನಿದ್ದು ಬಿಡಿ, ನಾನು ನೀವು ಹೇಳೋ ಥರ ಅಡುಗೆ ಮಾಡ್ಕೊಳಕ್ಕಾಗೋದಿಲ್ಲ, ಅವ್ರಿಗೆ ಅಡುಗೆ ಮಾಡ್ಕೊಳಕ್ಕೆ ಆಗೋದಿಲ್ಲ, ಬೇಕಾದರೆ ನೀವೇ ಅಡುಗೆ ಮಾಡಿಕೊಡಿ ಅಂತೇಳಿ ಸ್ಟವ್ ಆಫ್ ಮಾಡಿಬಿಟ್ಟು ಅಲ್ಲಿಂದ ಹೊರ್ಟೋಗ್ತಾಳೆ ಮೀನಾ. ಆಗ ಶಾಂತಿ, ಹೋಗೇ ಹೋಗು, ನೀನು ಇಲ್ಲಾಂದರೆ ನನ್ನ ಮಗನಿಗೆ ಅಡುಗೆ ಮಾಡ್ಕೊಡೋಕೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ, ನಾನೇ ಮಾಡ್ತೀನಿ ಅಂತ ಅಡುಗೆ ಮಾಡ್ತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.